ಬದುಕು ಅನ್ನೋದು ಸಮುದ್ರದ ತೆರೆ ಇದ್ದಂತೆ. ಒಂದು ಸಮುದ್ರ ಇದೆ, ಅಲ್ಲಿ ತೆರೆಗಳು ಏಳುತ್ತಿರುತ್ತವೆ. ಸಾಗರ ಶಾಶ್ವತ, ಆದರೆ ತೆರೆ ಶಾಶ್ವತ ಅಲ್ಲ. ಸಾಗರ ಇಲ್ಲದೆ ತೆರೆ ಇಲ್ಲ. ಸಾಗರ ತುಂಬಾ ತೆರೆ ಐತಿ. ತೆರೆ ಇಳಿದ ಮೇಲೆ ಏನು ಉಳಿತೈತಲ್ಲ ಅದು ಸಾಗರ. ತೆರೆ ಸುಮ್ಮನೆ ಹಾಗೆ ತೋರಿ ಮರೆಯಾಗುತ್ತವೆ ಅಷ್ಟೇ. ಹಾಗೆಯೇ ನಮ್ಮ ಜೀವನ ಏನೈತಲ್ಲ, ಅದು ಸಾಗರದ ತೆರೆ ಇದ್ದಂತೆ. ತೆರೆಗಳು ಏರುತ್ತಿರುತ್ತವೆ, ಇಳಿಯುತ್ತಿರುತ್ತವೆ. ಅವು ಯಾವತ್ತಾದರೂ ಕಾಯಂ ಉಳಿದಾವೇನು? ನಮ್ಮ ದೇಹ ಅನ್ನುವುದೂ ಒಂದು ತೆರೆ. ಐವತ್ತರಿಂದ ಅರವತ್ತು ವರ್ಷ ಇಲ್ಲಿ ಇರತೈತಿ, ಆಮೇಲೆ ಮರೆಯಾಗತೈತಿ. ನಾವು ಏನು ಮಾಡಿದರೂ ಅದನ್ನು ಕಾಯಂಗೊಳಿಸಲು ಆಗುವುದಿಲ್ಲ. ನೀವು ಎಷ್ಟಾದರೂ ವಿಟಮಿನ್ಸ್ ತೆಗೆದುಕೊಳ್ಳಿ, ಎಷ್ಟಾದರೂ ಕಾರ್ಬೋಹೈಡ್ರೇಟ್ ತೆಗೆದುಕೊಳ್ಳಿ, ದೇಹವನ್ನು ಕಾಯಂಗೊಳಿಸಲು ಸಾಧ್ಯವಿಲ್ಲ. ನೀವು ಎಷ್ಟಾದರೂ ಸ್ಕೋ ಹಚ್ಚಿ, ಪೌಡರ್ ಹಚ್ಚಿ, ಬ್ಯೂಟಿ ಪಾರ್ಲರ್ ಹೋಗಿ ಫೇಸಿಯಲ್ ಮಾಡಿಸಿಕೊಂಡು ಬಂದರೂ ನಮ್ಮ ಚರ್ಮ ಸುಕ್ಕುಗಟ್ಟುವುದನ್ನು ತಡೆಯಲಾಗದು. ನಾವು ಹೊರಗೆ ಮಾಡಿದ್ದು ಒಳಕ್ಕೆ ತಾಗೋದಿಲ್ಲ. ಒಳಕ್ಕೆ ಮುಪ್ಪು ಮಾಡೋ ಶಕ್ತಿ ತನ್ನ ಕೆಲಸ ತಾನು ಮಾಡುತ್ತಲೇ ಇರತೈತಿ. ನಾವು ಎಷ್ಟೇ ಬಣ್ಣ ಬದಲು ಮಾಡಿಕೊಂಡರೂ ಅದು ಉಳಿಯುವುದಿಲ್ಲ. ಮನುಷ್ಯನ ದೇಹ ಇರಲಿ, ಕೀರ್ತಿ ಇರಲಿ, ಸಂಪತ್ತು ಇರಲಿ, ಯಾವುದೂ ಶಾಶ್ವತ ಅಲ್ಲ. ಅವೆಲ್ಲ ತಾತ್ಪೂರ್ತಿಕ ಸತ್ಯ. ಅವುಗಳು ತೆರೆಗಳು ಅಷ್ಟೇ. ಹೀಗೆ ಬಂದು ಹಾಗೆ ಹೋಗುತ್ತವೆ. ಈಗ ನಮಗೆ ಅಧಿಕಾರ ಬರತೈತಿ. ನಾವು ಹೋದಲ್ಲಿ ಬಂದಲ್ಲಿ ಗೌರವ ಸಿಗತೈತಿ. ನಾವು ನಾನು ಚೇರ್ಮನ್ ಅಂತ ಹೇಳ್ಕೋತೇವಿ. ಆಗ ಹಾರ ಹಾಕುವವರು ಬರ್ತಾರ. ಆದರೆ ಆಗಲೇ ನಾವು ತಿಳ್ಕೋಬೇಕು, ಹೀಗೆ ಹಾರ ಹಾಕುವವರೇ ನಮ್ಮನ್ನು ಕೆಳಕ್ಕೆ ಇಳಿಸ್ತಾರೆ ಅಂತ. ಕೈಯಾಗ ಸರ ಇರ್ತದೆ, ಆದರೆ ನಾಲಿಗೆ ಮೇಲೆ ಸರಿ ಅತ್ತ ಸರಿ ಅಂತ ಇರತೈತಿ. ಅಧಿಕಾರದಲ್ಲಿ ಕೂಡಬಾರದು ಅಂತಲ್ಲ, ನಾವು ಚೇರ್ ಮೇಲೆ ಕುಳಿತುಕೊಳ್ಳಬೇಕು. ಚೇರ್ ನಮ್ಮ ತಲೆಯ ಮೇಲೆ ಕುಳಿತುಕೊಳ್ಳಬಾರದು. ಇದು ತತ್ವಜ್ಞಾನ. ಗಣಪತಿ ನೋಡ್ರಿ, ಎಷ್ಟು ಸಂತೋಷವಾಗಿ ಇರ್ತಾನೆ. ಯಾರೋ ಗಣಪತಿಗೆ ಕೇಳಿದರಂತೆ, ನೀನು ಇಷ್ಟು ಸಂತೋಷ ಇರ್ತೀಯಲ್ಲ ಹೇಗೆ ಅಂತ. ಅದಕ್ಕೆ ಗಣಪತಿ, ಇವತ್ತು ಯಾರು ನನ್ನ ಇಲ್ಲಿ ಕುಳ್ಳಿರಿಸಿ ಸಂಭ್ರಮ ಪಡುತ್ತಿದ್ದಾರೋ ಅವರೇ ಒಂದು ದಿನ ನನ್ನ ಎತ್ತಿ ಒಗೀತಾರೆ ಎನ್ನುವುದು ನನಗೆ ಗೊತ್ತೈತಿ. ಅದಕ್ಕೆ ನಾನು ಆರಾಮ್ ಇದ್ದೀನಿ ಅಂದನಂತೆ. ವಧು ಇರ್ತಾಳೆ, ಅವಳಿಗೆ ಎಲ್ಲರೂ ಸಹಕರಿಸುತ್ತಾರೆ. ಒಬ್ಬರು ಸೀರೆ ಉಡಿಸುತ್ತಾರೆ, ಇನ್ನೊಬ್ಬರು ಮೇಕಪ್ ಮಾಡ್ತಾರೆ. ಆದರೆ ಆಕೆಗೆ ಗೊತ್ತಿರಬೇಕು, ಇದು ಶಾಶ್ವತ ಅಲ್ಲ ಅಂತ. ಅದನ್ನೇ ತಲೆಯಲ್ಲಿ ಇಟ್ಟುಕೊಂಡರೆ ತೊಂದರೆ ಆಗತೈತಿ. ನಾಲ್ಕು ದಿನ ಕಳೆದ ಮೇಲೆ ಅತ್ತೆ ಬಾ ಅಡುಗೆ ಮಾಡು ಅಂತಾಳೆ ಅನ್ನೋದನ್ನು ತಿಳ್ಕೊಂಡಿರಬೇಕು. ಎಲ್ಲವೂ ಬದಲಾಗುತ್ತದೆ ಎನ್ನುವುದನ್ನು ತಿಳಿದುಕೊಂಡು ಬದುಕಬೇಕು.